ಅದು ಚುಟುಕು ಕಣಗಳು. ನಾ ಎಲ್ಲವನ್ನು ತ್ಯಾಗ ಮಾಡಿದೆ ನಿಮಗಾಗಿ, ನಿಮ್ಮವರಿಗಾಗಿ. ಆದರೆ ನನ್ನ ಮೇಲೆ ಇನ್ನೂ ನಿಂತಿಲ್ಲ ನಿರಂತರವಾಗಿ ನಿಮ್ಮಗಳ ದೌರ್ಜನ್ಯ, ಕ್ರೌರ್ಯ, ವಿನಾಶ. ನಿಮ್ಮಗಳ ದೌರ್ಜನ್ಯ, ಕ್ರೌರ್ಯ, ವಿನಾಶ. ಎಷ್ಟೋ ಚಿಗುರೊಡೆದೆ, ತಲೆ ಎತ್ತಿ ನಿಂತೆ. ಆದರೂ ಕರುಣೆ ಇಲ್ಲದೆ ನನ್ನನ್ನು ಸುಡುತ್ತಾ ಬಂದಿದ್ದೀರಿ, ಕತ್ತರಿಸುತ್ತಾ ಬಂದಿದ್ದೀರಿ, ಯಾವುದೇ ದಯ ತೋರದೆ. ನನಗೂ ನಿಮ್ಮಂತೆ ಜೀವವಿದೆ, ನಿಮ್ಮನ್ನು ತಂಪಾಗಿಸುವ ಗುಣವಿದೆ. ಆದರೆ ನಿಮ್ಮ ದುರ್ಗುಣಗಳ ನಡುವೆ ನಾ ಸದಾ ಅವನತಿಯ ಅಂಚು ತಲುಪಿರುವೆ, ನಾ ಸದಾ ಅವನತಿಯ ಅಂಚು ತಲುಪಿರುವೆ. ನಾ ಈ ಭೂಮಂಡಲಕ್ಕೆ ಹಸಿರಾಗಿರುವೆ, ನಿಮ್ಮಗಳಿಗೆ ನಾ ಉಸಿರಾಗಿರುವೆ. ಆದರೂ ನಿಮ್ಮ ಅತಿಯಾದ ಆಸೆಗೆ ನಾ ನಶಿಸುತ್ತಿರುವೆ, ನಾ ಬಲಿಯಾಗುತ್ತಿರುವೆ. ನಿಮ್ಮ ಪ್ರಾಣಕ್ಕೆ ನೀವೇ ಕುತ್ತು ತಂದುಕೊಳ್ಳುತ್ತಿದ್ದೀರಿ. ಪರಿಸರ ಸೇನಾನಿಗಳ ಕಾರ್ಯಕ್ಕೆ ಅಡ್ಡವಾಗಿದ್ದೀರಿ. ನಿಮಗೆ ನೀವೇ ಅರಿತುಕೊಳ್ಳದಿದ್ದರೆ, ನಿಮಗೆ ನೀವೇ ಅರಿತುಕೊಳ್ಳದಿದ್ದರೆ ಒಂದು ದಿನ ಮಾಯವಾಗುವುದು ನಿಸರ್ಗ, ಒಂದು ದಿನ ಮಾಯವಾಗುವುದು ನಿಸರ್ಗ, ಒಂದು ದಿನ ಇಲ್ಲದಂತಾಗುವುದು ಮಾನವ ವರ್ಗ, ಮಾನವ ವರ್ಗ. Thank you. ನಮಸ್ಕಾರ.